ಇಸ್ರೇಲ್ಗೆ ಕೆಲಸಕ್ಕೆ ಅತ್ಯಗತ್ಯವಾಗಿ ಬೇಕು ಅಂತ ನವೆಂಬರ್ 19ನೇ ತಾರೀಕು ನೇತನ್ಯಾಹು ಅಲ್ಲಿಯ ಬಿಲ್ಡರ್ಸ್ ಅಸೋಸಿಯೇಷನ್, ಇಸ್ರೇಲಿನ ಬಿಲ್ಡರ್ಸ್ ಅಸೋಸಿಯೇಷನ್ನವರು ನೇತನ್ಯಾಹು ಸರ್ಕಾರದ ಮೇಲೆ ಒತ್ತಡ ಹಾಕಿದ್ದಕ್ಕೆ ಇಮಿಡಿಯೇಟಾಗಿ ಪ್ರಧಾನಮಂತ್ರಿ ಅವರು ಬೇರೆ ಎಲ್ಲ ದೇಶದವ್ರಿಗೂ ಫೋನ್ ಮಾಡ್ತಾರೆ ಕೆಲಸಗಾರರು ಬೇಕು ಅಂತ. ಆದರೆ ಭಾರತದ ಈ ಕೆಲಸಗಾರರು ಭಾಳ ನಿಯತ್ತಿಂದ ಇರ್ತಾರೆ, ಯಾಕಂದರೆ ಭಾರತ ಯಾವತ್ತೂ ಕೂಡ ಇಸ್ರೇಲ್ ಜೊತೆಗಾರ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರೋದ್ರಿಂದ ಭಾರತಕ್ಕೆ ವಿಶೇಷ ಆದ್ಯತೆ ಕೊಟ್ಟಿದ್ದಾರೆ. ಆದರೆ ತಾವು ಇಲ್ಲಿ ಕಾರ್ಮಿಕರ ಕೆಲಸಕ್ಕೆ ಬಂದರೆ ವಿಶೇಷವಾದಂಥ ಸುರಕ್ಷತೆಯನ್ನು ನಾವು ಒದಗಿಸೋಕ್ಕಾಗೋದಿಲ್ಲ ಅಂತಲೂ ಪರೋಕ್ಷವಾಗಿ ಅಲ್ಲಿನ ಬಿಲ್ಡರ್ಸ್ ಅಸೋಸಿಯೇಷನ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಂಬಳ ಜಾಸ್ತಿ ಕೊಡ್ಬೋದೇ ಹೊರತು ಕೆಲಸದ ಭದ್ರತೆ, ಜೀವ ಭದ್ರತೆ ಅದು ಇರಲಿಲ್ಲ ಅಂತಂದರೆ ನಮ್ಮನ್ನು ಅದಕ್ಕೆ ಹೊಣೆಗಾರರನ್ನಾಗಿ ಮಾಡಿ ನಮ್ಮಿಂದ ಅದ್ರ ಮೂಲಕ ಪೈಸಾ ವಸೂಲು ಮಾಡುವಂಥದ್ದು ಇವುಗಳಿಗೆಲ್ಲ ಆ ಒಂದು ಒಪ್ಪಂದದಲ್ಲಿ ಜಾಗವೇ ಇಲ್ಲ. ಆ ಥರ ಯಾವ ಒಪ್ಪಂದ ಇರಲಿಲ್ಲ ಅಂದರೂ ಕೂಡ ಸರ್ಕಾರ ಈ ಒಂದು ಯೋಜನೆಗೆ ಮುಂದಾಗಿದೆ. National Skill Development Corporation NSDC ಏನಿದೆ ಅದಕ್ಕೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಕೊಟ್ಟಿರೋ ಜಾಹೀರಾತುಗಳು ನಿಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡ್ಬೋದು. ಅದರಲ್ಲಿ ಮಿನಿಮಮ್ ರಿಕ್ವೈರ್ಡ್ ಎಕ್ಸ್ಪೀರಿಯನ್ಸ್ ಎಲ್ಲ ಏನು, ಕನ್ಸ್ಟ್ರಕ್ಷನ್ ವರ್ಕರ್ಸು, ಬೆಂಡರ್ಸು, ಐರನ್ ಬೆಂಡಿಂಗ್ ಮಾಡುವಂಥದ್ದು, ಪ್ರಧಾನವಾಗಿ ಕಟ್ಟಡ ನಿರ್ಮಾಣದ ಚಟುವಟಿಕೆಗಳು ಮತ್ತು ಕೇರ್ ಟೇಕರ್ಸು, ಶುಶ್ರೂಷೆ, ನರ್ಸುಗಳು, ಇದಕ್ಕೆ ಸಂಬಂಧಪಟ್ಟಂಥವ್ರು. ಸಂಬಳ 1,37,000 ರೂಪಾಯಿ. ಅಬ್ಬಬ್ಬ ಅಂದರೆ 3ರಿಂದ 5 ವರ್ಷ ಇರ್ಬೋದು. ಉಳಿದಂತೆ ಫುಡ್ಡು ಕ್ಯಾಂಡಿಡೇಟೇ ತಗೊಳ್ಬೇಕು, ಅಕಾಮಿಡೇಷನ್ನು ಅವ್ರು ಕೊಟ್ಟರುಂಟು ಎಂಪ್ಲಾಯರು. ಉಳಿದಂತೆ ಬೇರೆ ಯಾವುದೇ ಷರತ್ತುಗಳು ಇಸ್ರೇಲ್ಗೂ ಇಲ್ಲ, ಅಲ್ಲಿಯ ಬಿಸ್ನೆಸ್ನ ಕನ್ಸ್ಟ್ರಕ್ಷನ್ ಲಾಬಿಗೂ ಕೂಡ ಇಲ್ಲ.